ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ರಾಜಕಾರಣ ಕಂಡ ಲೇಡಿ ಫೈರ್ ಬ್ರ್ಯಾಂಡ್ ಅಂದಾಕ್ಷಣ ಥಟ್ಟಂತ ನೆನಪಾಗುವ ಮುಖ ಒಂದೇ, ಅದು ಶೋಭಾ ಕರಂದ್ಲಾಜೆ. ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದೆಯಾಗಿರೋ ಶೋಭಾ ಕರಂದ್ಲಾಜೆ ಒಂದು ಕಾಲದಲ್ಲಿ ಯಡಿಯೂರಪ್ಪ ಅವರ ಅತ್ಯಾಪ್ತೆ, ರಾಜ್ಯ ಬಿಜೆಪಿ ಘಟಕದ ಉಪಾಧ್ಯಕ್ಷೆಯಾಗಿದ್ದವರು. ಅಷ್ಟೇ ಯಾಕೆ, ಈ ಹಿಂದೆ ಬಿಎಸ್ವೈ ಸರ್ಕಾರ ಇದ್ದಾಗ ಸಚಿವೆ ಆಗಿಯೂ ಕಾರ್ಯನಿರ್ವಹಿಸಿದ್ರು. ಹಲವು ಗ್ರಾಮೀಣಾಭಿವೃದ್ಧಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸುವ ಮೂಲಕ ಮೊದಲ ಬಾರಿ ಸಚಿವೆ ಆದಾಗಲೇ ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ರು. ಅದರಲ್ಲೂ ಹಿಂದೂ ಪರ ಚಿಂತನೆ, ಆರ್ಎಸ್ಎಸ್ಗೆ ಅಚಲ ನಿಷ್ಠೆ ಹೊಂದಿರೋ ಶೋಭಾ ಕರಂದ್ಲಾಜೆ ಇವತ್ತು ಕೇಂದ್ರ ಸಚಿವೆಯೂ ಆಗಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿರೋ ಶೋಭಾ ಕರಂದ್ಲಾಜೆಯವರದ್ದು ಒಂಟಿ ಬದುಕು. ರಾಜಕೀಯದಲ್ಲಿ ಎಷ್ಟೇ ಉನ್ನತ ಸ್ಥಾನಮಾನಕ್ಕೇರಿದ್ರೂ ಮದುವೆ ಅನ್ನೋ ಬಂಧಕ್ಕೆ ಗಂಟು ಬೀಳಲೇ ಇಲ್ಲ. ಒಂದು ಚಿಕ್ಕ ಕುಟುಂಬದಲ್ಲಿ ಬೆಳೆದು ಬಂದ ಹೆಣ್ಮಗಳು ಒಂಟಿಯಾಗಿ ಉಳಿದಿದ್ಯಾಕೆ? ಎಲ್ಲರಂತೆ ಇವರಿಗೂ ಮದುವೆ ಆಗಬೇಕು ಅನ್ನೋ ಆಸೆ ಇರ್ಲಿಲ್ವಾ? ಹಾಗಾದ್ರೆ ಮದುವೆ ಆಗದೆ ಒಂಟಿ ಜೀವನ ನಡೆಸ್ತಿರೋದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಜಕೀಯದಲ್ಲಿ ಒಬ್ಬ ಹೆಣ್ಮಗಳು ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ತಮಾಷೆ ಮಾತಲ್ಲ. ಯಾಕಂದ್ರೆ ಅಪ್ಪ ಅಮ್ಮನೋ ಅಥವಾ ಅಣ್ಣ ತಮ್ಮನೋ ರಾಜಕೀಯದಲ್ಲಿ ದೊಡ್ಡ ನಾಯಕರಾಗಿದ್ರೆ ಅವರ ಮನೆ ಹೆಣ್ಮಗಳು ಸಲೀಸಾಗಿ ಎಂಟ್ರಿ ಕೊಡ್ತಾರೆ. ಅಪ್ಪ ಅಮ್ಮನ ನೆರಳಲ್ಲೇ ರಾಜಕೀಯದಲ್ಲಿ ಬೆಳೆದು ಬಿಡ್ತಾರೆ. ಆದ್ರೆ ಶೋಭಾ ಕರಂದ್ಲಾಜೆಗೆ ಈ ತರದ್ದು ಯಾವುದೇ ಬ್ಯಾಕ್ ಬೋನ್ ಇರಲಿಲ್ಲ. ಇವರ ಮನೆಯವರಿಗೆ ರಾಜಕೀಯದ ಗಂಧ ಗಾಳಿ ಗೊತ್ತಿರಲಿಲ್ಲ. ರಾಜಕೀಯದಲ್ಲಿ ಗಾಡ್ ಫಾದರ್ ಇಲ್ಲದೆ ಬೆಳೆದು ಬಂದವರು ಶೋಭಾ ಕರಂದ್ಲಾಜೆ. ಇವರ ಜರ್ನಿ ಹೇಳೋದಿಕ್ಕೂ ಮೊದಲು ಇವರ ಹಿನ್ನೆಲೆ ಬಗ್ಗೆ ಕ್ವಿಕ್ ಆಗಿ ಹೇಳಿಬಿಡ್ತೀವಿ. ಶೋಭಾ ಕರಂದ್ಲಾಜೆ ಹುಟ್ಟಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಚಾರ್ವಾಕದಲ್ಲಿ ಅಕ್ಟೋಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನನ. ಅಮ್ಮ ಪೂವಮ್ಮ, ಅಪ್ಪ ಮೋನಪ್ಪ ಗೌಡ. ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಕಾರ್ಯ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಪದವೀಧರ ಇವರು. ಪುತ್ತೂರಿನ ಸೇಂಟ್ ಫಿಲೋಮಿನಾ ಕಾಲೇಜಲ್ಲಿ ಬಿಎ ಪದವಿ ಮುಗಿಸಿ ಎರಡು ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಮಾಜ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದಿದ್ದಾರೆ. ಶೋಭಾ ಕರಂದ್ಲಾಜೆ ಹುಟ್ಟು ಹೋರಾಟದ ಸ್ವಭಾವದವರು. ಕಾಲೇಜು ದಿನಗಳಿಂದಲೇ ಹೋರಾಟದ ಗುಣ ಮೈಗೂಡಿಸಿಕೊಂಡಿದ್ದವರು. ದಬ್ಬಾಳಿಕೆ ಸಂಪ್ರದಾಯದ ವಿರುದ್ಧ ಸದಾ ಸೆಟೆದು ನಿಲ್ತಾ ಇದ್ದ ಮನೋಭಾವ ಇವರದ್ದು. ಆರ್ಎಸ್ಎಸ್ ನಂಟು ರಾಜಕೀಯಕ್ಕೆ ಬಂದ ಮೇಲೆ ಬೆಸೆದಿದ್ದಲ್ಲ, ಇವರನ್ನ ರಾಜಕೀಯಕ್ಕೆ ಕರೆ ತಂದಿದ್ದೇ ಆರ್ಎಸ್ಎಸ್. ಶೋಭಾ ಕರಂದ್ಲಾಜೆ ಚಿಕ್ಕ ವಯಸ್ಸಿನಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿದ್ರು. ಸಂಘ ಪರಿವಾರದ ಪೂರ್ಣಾವಧಿ ಕಾರ್ಯಕರ್ತೆಯಾಗಿ ಗುರುತಿಸಿಕೊಂಡ್ರು.
ಶೋಭಾ ಕರಂದ್ಲಾಜೆ ರಾಜಕೀಯಕ್ಕೆ ಕಾಲಿಡಲು ಪ್ರೇರೇಪಿಸಿದ ಅನೇಕ ಆದರ್ಶಗಳಲ್ಲಿ ಮಹಿಳಾ ಸಬಲೀಕರಣ ಪ್ರಮುಖವಾದದ್ದು. ಗ್ರಾಮೀಣ ಮಹಿಳೆಯರಲ್ಲಿ ಬದಲಾವಣೆ ತರಬೇಕು ಅನ್ನೋದು ಶೋಭಾ ಕರಂದ್ಲಾಜೆಯವರ ದೊಡ್ಡ ಕನಸಾಗಿತ್ತು. ಇದೇ ನಿಟ್ಟಿನಲ್ಲಿ ಕಾಲೇಜು ದಿನಗಳಿಂದಲೂ ಸದಾ ಶ್ರಮಿಸ್ತಾ ಇದ್ರು. ನಾವು ಮೊದಲೇ ಹೇಳಿದಂತೆ ಶೋಭಾ ಕರಂದ್ಲಾಜೆ ರಾಜಕೀಯ ಜೀವನಕ್ಕೆ ಒಂದು ಅಡಿಪಾಯ ಹಾಕಿಕೊಟ್ಟಿದ್ದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆತ್ಮೀಯರೇ, ಇಲ್ಲಿವರೆಗೂ ಬರೀ ಪಕ್ಷದ ಹುದ್ದೆಗಳನ್ನಷ್ಟೇ ಸ್ವೀಕರಿಸ್ತಾ ಇದ್ದ ಶೋಭಾ ಕರಂದ್ಲಾಜೆ ಎರಡು ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಚುನಾಯಿತ ಪ್ರತಿನಿಧಿಯಾದರು. ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಮೊದಲ ಬಾರಿಗೆ ಮಹತ್ವದ ಸ್ಥಾನ ಪಡೆದುಕೊಂಡ್ರು. ಬಳಿಕ ಮೇ ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಿನ ಯಶವಂತಪುರದಿಂದ ಶಾಸಕಿಯಾಗಿಯೂ ಆಯ್ಕೆಯಾದರು. ಮುಖ್ಯಮಂತ್ರಿಯಾಗಿದ್ದವರು ಬಿ ಎಸ್ ಯಡಿಯೂರಪ್ಪ. ಮೊದಲ ಬಾರಿಗೆ ಶಾಸಕಿಯಾಗಿ ಆಯ್ಕೆಯಾದ ಶೋಭಾಗೆ ಒಳ್ಳೊಳ್ಳೆ ಖಾತೆ ನೀಡಲಾಯಿತು. ಮೇ ಎರಡು ಸಾವಿರದ ಎಂಟರಿಂದ ನವೆಂಬರ್ ಎರಡು ಸಾವಿರದ ಒಂಬತ್ತರವರೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವೆಯಾಗಿ ನೇಮಕಗೊಂಡ್ರು. ಶೋಭಾ ಕರಂದ್ಲಾಜೆಯ ಅಧಿಕಾರದ ಅವಧಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವಾಲಯವನ್ನ ದೇಶದ ನಂಬರ್ ಒನ್ ಅಂತ ಘೋಷಿಸಲಾಯಿತು. ಇದು ಶೋಭಾಗೆ ತಂದುಕೊಟ್ಟಿದ್ದ ದೊಡ್ಡ ಗೆಲುವಾಯಿತು. ಹಿಂದೆ ಯಾರೂ ಮಾಡದಂತ ದೊಡ್ಡ ಸಾಧನೆಯನ್ನ ಮೊದಲ ಬಾರಿಗೆ ಸಚಿವೆಯಾದಾಗಲೇ ಮಾಡಿದ ಹಿರಿಮೆ ಇವರ ಮುಡಿಯೇರಿತ್ತು. ರಸ್ತೆ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಎಂಟುನೂರು ಕೋಟಿ ಹೆಚ್ಚುವರಿ ಅನುದಾನ ಸಿಕ್ತು. ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರು ಒದಗಿಸಲು ವಿಶ್ವ ಬ್ಯಾಂಕ್ನಿಂದ ಸಾವಿರದ ಇನ್ನೂರು ಕೋಟಿ ಹಣ ಹರಿದು ಬಂತು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಆರ್ಥಿಕ ನೆರವಿನೊಂದಿಗೆ ಮೂಲ ಸೌಲಭ್ಯ ಒದಗಿಸಲು ಶೋಭಾ ಅವಿರತ ಶ್ರಮಿಸಿದ್ರು. ಮೊದಲ ಬಾರಿಗೆ ನಿರ್ವಹಿಸಿದ ಖಾತೆಯಲ್ಲಿ ಶಹಬಾಷ್ಗಿರಿ ಪಡೆದ ಶೋಭಾಗೆ ಎರಡು ಸಾವಿರದ ಹತ್ತರಲ್ಲಿ ರಾಜ್ಯ ಸರ್ಕಾರ ಮಹತ್ವದ ಇಂಧನ ಖಾತೆ ಜವಾಬ್ದಾರಿ ವಹಿಸಿತು. ಅಲ್ಲದೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವಾಲಯದ ಹೆಚ್ಚುವರಿ ಜವಾಬ್ದಾರಿಯನ್ನು ಶೋಭಾ ವಹಿಸಿಕೊಂಡ್ರು. ಆತ್ಮೀಯರೇ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಶೋಭಾ ಕರಂದ್ಲಾಜೆಯವರ ರಾಜಕೀಯ ಪ್ರಯಾಣದಲ್ಲಿ ಒಂದು ಮಹತ್ವದ ಒಂದು ಮಹತ್ವದ ಮೈಲುಗಲ್ಲಾಗಿ ಉಳಿಯಿತು. ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಶೋಭಾ ಒಂದು ಲಕ್ಷದ ಎಂಬತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದು ಹೊಸ ದಾಖಲೆ ಬರೆದಿದ್ರು. ಈ ಗೆಲುವಿನೊಂದಿಗೆ ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಪ್ರತಿನಿಧಿಸುವ ಸಂಸತ್ ಸದಸ್ಯ ಸ್ಥಾನ ಪಡೆದುಕೊಂಡ್ರು. ಇಲ್ಲಿವರೆಗೂ ರಾಜ್ಯ ರಾಜಕೀಯದಲ್ಲಿದ್ದ ಶೋಭಾ ಕರಂದ್ಲಾಜೆ ರಾಷ್ಟ್ರ ರಾಜಕಾರಣಕ್ಕೆ ಕಾಲಿಟ್ರು. ಸಂಸತ್ ಸದಸ್ಯೆಯಾಗಿ ತಮ್ಮ ಕ್ಷೇತ್ರಕ್ಕೆ ಹಲವು ಪ್ರಥಮಗಳನ್ನ ತಂದ್ರು. ಆತ್ಮೀಯರೇ, ರಾಜಕೀಯದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿರೋ ಶೋಭಾ ಕರಂದ್ಲಾಜೆಯವರದ್ದು ಒಂಟಿ ಬದುಕು. ಯಾವತ್ತೂ ತಮಗೊಬ್ಬ ಸಂಗಾತಿ ಬೇಕು ಅಂತ ಅನಿಸ್ಲೇ ಇಲ್ವಂತೆ. ಮನೆಯಲ್ಲಿ ಹೆಣ್ಮಕ್ಳು ವಯಸ್ಸಿಗೆ ಬಂದ ಮೇಲೆ ಯಾವ ತಂದೆ ತಾಯಿ ಸುಮ್ಮನಿರ್ತಾರೆ ಹೇಳಿ? ಅದರಲ್ಲೂ ಶೋಭಾ ಕರಂದ್ಲಾಜೆ ಮನೆಯ ಮೊದಲ ಹೆಣ್ಮಗಳು. ಮನೆಯಲ್ಲಿ ಮದುವೆ ವಯಸ್ಸು ಬರ್ತಾ ಇದ್ದಂತೆ ಮನೆಯಲ್ಲಿ ನಿತ್ಯ ಇದೇ ವಿಷಯ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಬೀಗರು ನೆಂಟರಿಷ್ಟರೆಲ್ಲ ಯಾವಾಗ ಮದುವೆ ಅಂತ ಕೇಳೋದಕ್ಕೆ ಶುರು ಮಾಡ್ತಾರೆ.
ಊರಿನ ಜನರು ಸಹ ಇವರ ಮದುವೆ ಬಗ್ಗೆ ಕೇಳೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಶೋಭಾ ಅದಾಗ್ಲೇ ಒಂದು ನಿರ್ಧಾರ ಮಾಡಾಗಿತ್ತು. ಮದುವೆಯಾಗದೆಯೂ ಬದುಕು ನಡೆಸಬಹುದು, ನಾನು ನನ್ನ ಜೀವನವನ್ನ ಜನರ ಏಳಿಗೆಗಾಗಿ ಮುಡಿಪಾಗಿಡಬೇಕು, ಮದುವೆ, ಮಕ್ಕಳು, ಸಂಸಾರ ಇಷ್ಟೇ ನನ್ನ ಬದುಕಾಗಬಾರ್ದು, ನಾನು ಏನನ್ನಾದ್ರೂ ಸಾಧಿಸಲೇಬೇಕು ಅನ್ನೋ ಗಟ್ಟಿ ನಿರ್ಧಾರ ಮಾಡಿದ್ರು. ಈ ನಿರ್ಧಾರದ ಹಿಂದೆಯೂ ಹಲವು ಕಾರಣ ಇತ್ತು. ಮದುವೆಯಾದ ಮಹಿಳೆಯರನ್ನ ಪುರುಷರು ನಡೆಸಿಕೊಳ್ತಾ ಇದ್ದ ರೀತಿ ಮದುವೆ ಅನ್ನೋ ಬಂಧದ ಜಂಜಾಟವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಮನೆಯವರನ್ನ ಒಪ್ಸೋದು ತುಂಬಾ ಕಷ್ಟ ಆಗಿತ್ತು. ಮಗಳು ಮದುವೆಯಾಗದೆ ಒಂಟಿಯಾಗಿರ್ತಾಳೆ ಅಂದ್ರೆ ಯಾವ ತಂದೆ ತಾಯಿ ತಾನೇ ಒಪ್ತಾರೆ ಹೇಳಿ. ಆದ್ರೆ ಶೋಭಾ ಮಾತ್ರ ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷದ ಹಿಂದೆ ತಾವು ಏನಾಗಬೇಕು ಅಂದ್ಕೊಂಡಿದ್ರು ಅದನ್ನೇ ಇವತ್ತು ಸಾಧಿಸಿ ತೋರಿಸಿದ್ದಾರೆ. ಒಬ್ಬ ಹೆಣ್ಮಗಳು ಸಮಾಜಕ್ಕೆ ಏನೆಲ್ಲ ಕೊಡುಗೆ ನೀಡಬಲ್ಲಳು ಅನ್ನೋದನ್ನ ಎಲ್ಲರ ಮುಂದಿಟ್ಟಿದ್ದಾರೆ. ಆತ್ಮೀಯರೇ, ರಾಜಕೀಯ ಅಂದಮೇಲೆ ಅಲ್ಲಿ ಗಾಸಿಪ್ಗೇನು ಕೊರತೆ ಇರಲ್ಲ ಬಿಡಿ. ಅದರಲ್ಲೂ ಹೆಣ್ಮಕ್ಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡೋರಿಗೇನು ಕಮ್ಮಿ ಇಲ್ಲ. ಯಡಿಯೂರಪ್ಪ ಮತ್ತು ಶೋಭಾ ತುಂಬಾನೇ ಆತ್ಮೀಯರು. ಇವರಿಬ್ಬರ ಆತ್ಮೀಯತೆಗೆ ಹಲವರು ಹಲವು ಬಣ್ಣ ಕಟ್ಟಿದ್ರು. ಅದರಲ್ಲೂ ಇದರಲ್ಲಿ ಯಡಿಯೂರಪ್ಪ ಮತ್ತು ಶೋಭಾ ಮದುವೆಯಾದ ಸೀಕ್ರೆಟ್ನ ಬರೆದಿಟ್ಟಿದ್ದಾರೆ ಅನ್ನೋದು ಅಂದಿನ ಕಾಲದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಅಲ್ಲದೆ ಯಡಿಯೂರಪ್ಪ ಕೇರಳದಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಮದುವೆಯಾಗಿದ್ರು ಅಂತ ಹಲವು ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಆದ್ರೆ ಇದ್ಯಾವುದರ ಬಗ್ಗೆಯೂ ಯಡಿಯೂರಪ್ಪ ಆಗಲಿ ಶೋಭಾ ಆಗಲಿ ತಲೆ ಕೆಡಿಸಿಕೊಳ್ಳೇ ಇಲ್ಲ. ನಮ್ಮಿಬ್ಬರ ನಡುವೆ ಇರೋ ಸಂಬಂಧ ಎಂಥದ್ದು ಅನ್ನೋದು ಅವರಿಬ್ಬರಿಗೆ ಗೊತ್ತಿತ್ತು. ಹೀಗಾಗಿ ಬೇಡದ ವಿಷಯಕ್ಕೆ ಕಿವಿಗೊಡ್ಲೇ ಇಲ್ಲ. ಅದೇನೇ ಆಗ್ಲಿ, ಹೆಣ್ಣು ಯಾವ ಕ್ಷೇತ್ರದಲ್ಲೂ ಹಿಂದೆ ಬಿದ್ದಿಲ್ಲ. ಯಾರ ಸಹಾಯವೂ ಇಲ್ಲದೆ ಒಬ್ಬ ಹೆಣ್ಮಗಳು ಯಾವ ಹಂತಕ್ಕಾದ್ರೂ ಬೆಳೀತಾರೆ ಅನ್ನೋದನ್ನ ತೋರಿಸಿಕೊಟ್ಟವರು ಶೋಭಾ ಕರಂದ್ಲಾಜೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.